ಸ್ನೇಹಿತರೆ ನಮಸ್ಕಾರ. ಕಳೆದ ಒಂದು ವಾರದಿಂದ karnataka ಸರ್ಕಾರದಲ್ಲಿ ಆಗುತ್ತಿರುವ ಬೆಳವಣಿಗೆಗಳನ್ನು ನೀವೆಲ್ಲರೂ ಗಮನಿಸಿರಬಹುದು. ಅದರಲ್ಲಿ ಪ್ರಮುಖವಾಗಿ ಸದ್ದು ಮಾಡುತ್ತಿರುವ ಒಂದೇ ಒಂದು ವಿಷಯ ಜಾತಿ ಗಣತಿ ವರದಿ. ಹೌದು, ಕಳೆದ ಸುಮಾರು ದಿನಗಳಿಂದ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ congress ಸರ್ಕಾರ ಕ್ಯಾಬಿನೆಟ್ನಲ್ಲಿ ಜಾತಿ ಗಣತಿ ವರದಿ ಬಗ್ಗೆ ಮಂಡಿಸಿ ಮತ್ತೆ ರಾಜ್ಯದಲ್ಲಿ ಜಾತಿ ಭೂತ ಭುಗಿಲೇಳುವಂತೆ ಮಾಡಿ ಬರೀ ವಿರೋಧ ಪಕ್ಷದವರಿಗೆ ಅಷ್ಟೇ ಅಲ್ಲದೆ ಕೆಲವು ಕಾಂಗ್ರೆಸ್ಸಿಗರು ಕೂಡ ಇದಕ್ಕೆ ಭಾರಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಹೌದು ಸ್ನೇಹಿತರೆ, ಜಾತಿ ಗಣತಿಯ ಆಧಾರದ ಮೇಲೆ ಮೀಸಲಾತಿಯ ಪರಿಷ್ಕರಣೆ ಮಾಡಲು ರಾಜ್ಯದ ಸಿದ್ದು ಸರ್ಕಾರ ಮುಂದಾಗಿದೆ. ಬಟ್ ಇದಕ್ಕೆ ಪ್ರಮುಖವಾಗಿ ಲಿಂಗಾಯತ ಒಕ್ಕಲಿಗರು ಸೇರಿದಂತೆ ಹಲವು congress ನಾಯಕರು ವಿರೋಧವು ಇದಕ್ಕೆ ವಿರುದ್ಧವಾಗಿ ಕೇಳಿಬರುತ್ತಿದೆ. ಇನ್ ಕೇಸ್ ಈ ಜಾತಿ ಗಣತಿ ಪಾಸ್ ಮಾಡಿ ಮೀಸಲಾತಿ ಪರಿಷ್ಕರಣೆ ಮಾಡಿದರೆ ಈಗಿರುವ ಶೇಕಡ ಅರವತ್ತಾರು ಮೀಸಲಾತಿಯ ಪ್ರಮಾಣ ಶೇಕಡ ಎಂಬತ್ತೈದಕ್ಕೆ ಏರಿಕೆಯಾಗುವ ಸಾಧ್ಯತೆ ಇದೆ ಎಂದು ಹಲವು ವರದಿಗಳಲ್ಲಿ ಉಲ್ಲೇಖವಾಗಿದೆ. ಸೊ ಹಾಗಾದ್ರೆ ಈ ಜಾತಿ ಗಣತಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಿದ್ದು ಮಾಡ್ತಿರೋದೇಕೆ? ವಿಶೇಷವಾಗಿ ಅದರಲ್ಲೂ ಈ ಲಿಂಗಾಯತ ಒಕ್ಕಲಿಗ ನಾಯಕರು ಸೇರಿದಂತೆ ಸ್ವಪಕ್ಷದವರು ಹಾಗೂ ವಿರೋಧ ಪಕ್ಷದವರು ಇದರ ಬಗ್ಗೆ ಆಕ್ಷೇಪ ಮಾಡ್ತಿರೋದೇಕೆ ಎಂಬುದನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ ನೋಡಿ. ಸ್ವತಂತ್ರ ಪೂರ್ವದಲ್ಲಿ ಅಂದರೆ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಬ್ರಿಟಿಷರ ಆಳ್ವಿಕೆಯಲ್ಲಿ ಪ್ರಥಮ ಬಾರಿಗೆ ಜಾತಿ ಗಣತಿಯನ್ನ ನಡೆಸಲಾಗಿತ್ತು. ಬಟ್ ಅದಾದ ಮೇಲೆ ಇಲ್ಲಿಯವರೆಗೂ ಮತ್ತೆ ಭಾರತದಲ್ಲಿ ಯಾವ ತರಹದ ಜಾತಿ ಗಣತಿಯೂ ಕೂಡ ನಡೆಸಿರಲಿಲ್ಲ. ಮತ್ತು ಇದರ ಜೊತೆಗೆ ಹಲವು ಬಾರಿ ಜಾತಿ ಗಣತಿ ಭಾರತದಲ್ಲಿ ನಡೆಸಿದರೂ ಕೂಡ ಬಟ್ ಅದರಲ್ಲಿ ಯಾವುದೇ ಜಾತಿಗಳ ಬಗ್ಗೆ ಸಂಬಂಧಿಸಿದಂತೆ ಜಾತಿಗಳ ಬಗ್ಗೆ ಡಾಟಾ ಸಂಗ್ರಹ ಮಾಡಿರಲಿಲ್ಲ. ಸೊ ಈ ಅಕ್ಯುರೇಟ್ ಆದ ಜಾತಿಗಳ ಸರಿಯಾದ ಡಾಟಾವನ್ನ ಸಂಗ್ರಹಿಸಿ ಅದರ ಆಧಾರದ ಮೇಲೆ ಮೀಸಲಾತಿ ಪರಿಷ್ಕರಣೆ ಮಾಡಲು karnataka ಸರ್ಕಾರ ಹಲವು ವಿರೋಧಗಳ ಮಧ್ಯೆ ಮುಂದಾಗಿದೆ. ಭಾರತವು ಒಂದು ಜಾತ್ಯತೀತ ರಾಷ್ಟ್ರವಾಗಿದ್ದರೂ ಕೂಡ ಭಾರತೀಯರಲ್ಲಿ ಈ ಜಾತಿಯ ಭೂತ ಎಷ್ಟು ಬೇರೂರಿದೆ ಎಂದರೆ ಮೂಲ ಸೌಕರ್ಯಗಳ ಕೊರತೆಯಾದರೂ ಪರವಾಗಿಲ್ಲ, ಬಟ್ ಈ ನಮ್ಮ ಜಾತಿ ಮೇಲು ಕೀಳು ಎಂಬ ತೋರ್ಪಡಿಕೆಯ ಜೀವನ ಶೈಲಿಯನ್ನು ನಾವೆಲ್ಲರೂ ರೂಢಿಸಿಕೊಂಡಿದ್ದೇವೆ. ಇದರ ಹೊರತಾಗಿ ದೇಶದ ರಾಜಕಾರಣಿಗಳು ಕೂಡ ಇದನ್ನೇ ದೊಡ್ಡ ಕೀ ಪಾಯಿಂಟ್ ಅಥವಾ ರಾಜಕೀಯ ಅಸ್ತ್ರವಾಗಿ ತೆಗೆದುಕೊಂಡು ಜಾತಿ ಜಾತಿಗಳಲ್ಲೂ ತಮ್ಮಲ್ಲೇ ಒಬ್ಬ ನಾಯಕನನ್ನ ಹುಟ್ಟು ಹಾಕಿಕೊಂಡು ಜಾತಿ ಪದ್ಧತಿಯನ್ನ ಇನ್ನೂ ಜೀವಂತವಾಗಿಸಿದ್ದಾರೆ. ಅದೇ ರೀತಿ karnatakaದಲ್ಲಿ ಈಗ ಜಾತಿ ಗಣತಿ ನಡೆಸಿ ವರದಿಯನ್ನ ಬಿಡುಗಡೆ ಮಾಡಿ ಅದರ ಪ್ರಕಾರವಾಗಿ ಮೀಸಲಾತಿ ಪರಿಷ್ಕರಣೆ ಮಾಡಲು karnataka ಸರ್ಕಾರ ಮುಂದಾಗಿದೆ. ಏಪ್ರಿಲ್ ಹದಿನೇಳರಂದು ಈ ವರದಿಯನ್ನ ಸಚಿವ ಸಂಪುಟ ಸಭೆಯಲ್ಲಿ ಬಿಡುಗಡೆ ಮಾಡಬೇಕಾಗಿತ್ತು. ಆದರೆ ಅದಕ್ಕೂ ಮುನ್ನವೇ ಜಾತಿ ಗಣತಿ ವರದಿ ಲೀಕ್ ಆಗಿ ಹಲವು ಜಾತಿಯವರು ಆಕ್ರೋಶಗೊಳ್ಳುವಂತೆ ಮಾಡಿದೆ ಮತ್ತು ಹಲವು ಜಾತಿ ನಾಯಕರು ಈ ಜಾತಿ ಗಣತಿ ಮಾಹಿತಿ ನಿಖರವಾಗಿಲ್ಲ, ಸರಿಯಾಗಿಲ್ಲ, ಸೊ ಇನ್ನೊಮ್ಮೆ ಜಾತಿ ಗಣತಿ ನಡೆಸಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹಾಗಾದ್ರೆ ಈ ಲೀಕ್ ಆಗಿರುವ ಜಾತಿ ಗಣತಿ ವರದಿಯಲ್ಲಿ ಏನಿದೆ, ಯಾವ ಜಾತಿಯ ಜನರು karnatakaದಲ್ಲಿ ಬಹುಸಂಖ್ಯಾತರಾಗಿದ್ದಾರೆ ಮತ್ತು ಅಲ್ಪಸಂಖ್ಯಾತರು ಯಾರು ಎಂಬುದನ್ನ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಜಾತಿವಾರು ಜನಸಂಖ್ಯೆ ಆಧರಿಸಿ ನಾನಾ ಯೋಜನಾ ಕಾರ್ಯಕ್ರಮಗಳನ್ನು ಜಾರಿಗೆ ಮಾಡುವ ಉದ್ದೇಶದಿಂದ ದಶಕಗಳ ಹಿಂದೆ ಅಂದರೆ ಎರಡ್ ಸಾವಿರದ ಹದಿನೈದರಲ್ಲಿ ಸಿದ್ಧಪಡಿಸಲಾಗಿದ್ದ ಸಮೀಕ್ಷಾ ವರದಿ ಹಾಗೂ ಈ ವರದಿ ಆಧರಿಸಿ ಕಳೆದ ವರ್ಷದ ಫೆಬ್ರವರಿ ಇಪ್ಪತ್ತೊಂಬತ್ತರಂದು ಸರ್ಕಾರಕ್ಕೆ ಸಲ್ಲಿಕೆಯಾಗಿದ್ದ ದತ್ತಾಂಶಗಳ ಅಧ್ಯಯನದ ವರದಿಯನ್ನು ಒಳಗೊಂಡ ಐವತ್ತು ಪೇಜ್ನ ವರದಿ ಇದಾಗಿದೆ. ಸೊ ಈ ಜಾತಿ ಗಣತಿ ವರದಿಯ ಪ್ರಕಾರ ಸಮುದಾಯಗಳ ಜನಸಂಖ್ಯೆಯನ್ನ ನೋಡುವುದಾದರೆ ಅದರಲ್ಲಿ ಮೊದಲು ಪರಿಶಿಷ್ಟ ಜಾತಿ ಅಂದರೆ ಎಸ್ಸಿ ಒಂದು ಪಾಯಿಂಟ್ ಸೊನ್ನೆ ಎಂಟು ಕೋಟಿ, ನೆಕ್ಸ್ಟ್ ಮುಸ್ಲಿಮರು ಎಪ್ಪತ್ತು ಲಕ್ಷ, ಲಿಂಗಾಯತರು ಅರವತ್ತೈದು ಲಕ್ಷ, ಒಕ್ಕಲಿಗರು ಅರವತ್ತು ಲಕ್ಷ, ಕುರುಬ ಸಮುದಾಯದವರು ನಲವತ್ತೈದು ಲಕ್ಷ, ಈಡಿಗರು ಹದಿನೈದು ಲಕ್ಷ, ಪರಿಶಿಷ್ಟ ಪಂಗಡದವರು ನಲವತ್ತು ಪಾಯಿಂಟ್ ನಾಲ್ಕು ಐದು ಲಕ್ಷ, ವಿಶ್ವಕರ್ಮ ಬರೋಬ್ಬರಿ ಹದಿನೈದು ಲಕ್ಷ, ಬೆಸ್ತರು ಹದಿನೈದು ಲಕ್ಷ, ಬ್ರಾಹ್ಮಣ ಸಮುದಾಯದವರು ಹದಿನಾಲ್ಕು ಲಕ್ಷ, ಗೊಲ್ಲ ಸಮುದಾಯದವರು ಹತ್ತು ಲಕ್ಷ, ಮಡಿವಾಳ ಸಮುದಾಯದವರು ಆರು ಲಕ್ಷ, ಕುಂಬಾರ ಐದು ಲಕ್ಷ ಹಾಗೂ ಸವಿತಾ ಸಮಾಜದವರು ಐದು ಲಕ್ಷ. ಈ ರೀತಿಯಾಗಿ ಈ ಜಾತಿ ಗಣತಿಯಲ್ಲಿ ಆಯಾವಾರು ಜಾತಿಯಲ್ಲಿ ಇರುವ ಜನಸಂಖ್ಯೆಯನ್ನ ಉಲ್ಲೇಖಿಸಲಾಗಿದೆ. ಇನ್ನು ಮೀಸಲಾತಿ ಆಧಾರದ ಮೇಲೆ ಪ್ರವರ್ಗವಾರ ಜನಸಂಖ್ಯೆಯನ್ನ ನೋಡೋದಾದ್ರೆ ಪ್ರವರ್ಗ ಒನ್ ಎ ಮೂವತ್ನಾಲ್ಕು ಲಕ್ಷದ ತೊಂಬತ್ತಾರು ಸಾವಿರದ ಆರುನೂರ ಮೂವತ್ತೆಂಟು, ಪ್ರವರ್ಗ ಒನ್ ಬಿ ಎಪ್ಪತ್ಮೂರು ಲಕ್ಷದ ತೊಂಬತ್ತೆರಡು ಸಾವಿರದ ಮುನ್ನೂರ ಹದಿಮೂರು, ಪ್ರವರ್ಗ ಟೂ ಎ ಎಪ್ಪತ್ತೇಳು ಲಕ್ಷದ ಎಪ್ಪತ್ತೆಂಟು ಸಾವಿರದ ಇನ್ನೂರ ಒಂಬತ್ತು, ಪ್ರವರ್ಗ ಟೂ ಬಿ ಎಪ್ಪತ್ತೈದು ಲಕ್ಷದ ಇಪ್ಪತ್ತೈದು ಸಾವಿರದ ಎಂಟುನೂರ ಎಂಬತ್ತು, ಪ್ರವರ್ಗ ತ್ರೀ ಎ ಎಪ್ಪತ್ತೆರಡು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಐನೂರ ಎಪ್ಪತ್ತೇಳು, ಪ್ರವರ್ಗ ತ್ರೀ ಬಿ ಎಂಬತ್ತೊಂದು ಲಕ್ಷದ ಮೂವತ್ತೈದು ಸಾವಿರದ ಐನೂರ ಮೂವತ್ತಾರು. ಸೊ ಈ ವರದಿ ಪ್ರಕಾರ karnatakaದಲ್ಲಿ ಮುಸ್ಲಿಮರು ಏಕೈಕ ಅತಿ ದೊಡ್ಡ ಸಮುದಾಯವೆಂದು ತಿಳಿಯುತ್ತದೆ. ಈಗಿನ ಜಾತಿಗಣತಿ ಆಯೋಗದ ಪ್ರಕಾರ ಈ ಒಬಿಸಿ ಮೀಸಲಾತಿಯನ್ನ ಮೂವತ್ತೆರಡು ಪರ್ಸೆಂಟ್ನಿಂದ ಐವತ್ತೊಂದಕ್ಕೆ ಹೆಚ್ಚಿಸುವುದರ ಬಗ್ಗೆ ವರದಿ ನೀಡಿದೆ. ಮತ್ತು ಎಸ್ಸಿಗೆ ಶೇಕಡ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಮತ್ತು ಎಸ್ಸಿಗೆ ಒಂಬತ್ತು ಪಾಯಿಂಟ್ ಒಂಬತ್ತು ಐದು ಮೀಸಲಾತಿಯ ಪ್ರಮಾಣ ಸದ್ಯಕ್ಕಿದೆ. ಬಟ್ ಈ ಆಯೋಗದ ವರದಿಯ ಪ್ರಕಾರ ಯಾವುದೇ ಬದಲಾವಣೆ ಮಾಡುವ ಅಗತ್ಯವಿಲ್ಲ ಎಂದಿದೆ. ಬಟ್ ಆದರೆ ಒಬಿಸಿಯ ಅಂಡರ್ನಲ್ಲಿ ಬರುವ ಕೆಟಗರಿ ಒನ್ ಅವರಿಗೆ ಶೇಕಡ ನಾಲ್ಕರಷ್ಟು, ಕೆಟಗರಿ ಟೂ ಎಗೆ ಹದಿನೈದರಷ್ಟು, ಕೆಟಗರಿ ತ್ರೀ ಬಿಗೆ ನಾಲ್ಕು, ಕೆಟಗರಿ ತ್ರೀ ಎಗೆ ನಾಲ್ಕು ಮತ್ತು ಕೆಟಗರಿ ತ್ರೀ ಬಿಗೆ ಶೇಕಡ ಐದರಷ್ಟು reservation ಸದ್ಯಕ್ಕಿದೆ. ಬಟ್ ಈ ಆಯೋಗ ಸೂಚಿಸಿರುವ ಪ್ರಕಾರ ಈ reservation ನ ಪ್ರಮಾಣ ಚೇಂಜ್ ಆಗುತ್ತದೆ.
ಅದರಂತೆ ನೋಡೋದಾದ್ರೆ ಕೆಟಗರಿ ಒನ್ಗೆ ಶೇಕಡ ನಾಲ್ಕರಷ್ಟು, ಕೆಟಗರಿ ಒನ್ ಎಗೆ ಆರು, ಕೆಟಗರಿ ಒನ್ ಬಿಗೆ ಹನ್ನೆರಡರಷ್ಟು, ಕೆಟಗರಿ ಟೂ ಎಗೆ ಹತ್ತು, ಕೆಟಗರಿ ಟೂ ಬಿಗೆ ಎಂಟು, ಕೆಟಗರಿ ತ್ರೀ ಎಗೆ ಏಳು ಮತ್ತು ಕೆಟಗರಿ ತ್ರೀ ಬಿಗೆ ಎಂಟು ಕೊಡಬೇಕೆಂದು ಆಯೋಗ ಶಿಫಾರಸು ಮಾಡಿದೆ. ಸೊ ಈ ಜಾತಿ ಗಣತಿ ವರದಿಯ ಬಗ್ಗೆ ಪರವಾಗಿರುವುದಕ್ಕಿಂತ ವಿರೋಧ ಮಾಡುತ್ತಿರುವವರೇ ಜಾಸ್ತಿ. ಏಕೆಂದರೆ ಅವರ ಅತಿ ದೊಡ್ಡ ಆರೋಪವೇನೆಂದರೆ ಈ ಜಾತಿ ಗಣತಿ ವರದಿ ಅವೈಜ್ಞಾನಿಕವಾಗಿದೆ, ಈ ಕಾಂತರಾಜು ವರದಿಯನ್ನ ಸರಿಯಾಗಿ ಪ್ರತಿ ಮನೆ ಮನೆಗೆ ಹೋಗಿ ಸಿದ್ಧ ಮಾಡಿಲ್ಲ. ಸೊ ಇದರಿಂದ ಇದೊಂದು ರಾಜಕೀಯ ಮತ್ತು ವ್ಯಕ್ತಿಗತ ಪ್ರೇರೇಪಿತವಾಗಿರುವ ವರದಿಯಾಗಿದೆ, ಇದೊಂದು ಸುಳ್ಳು ವರದಿಯಾಗಿದೆ. ಸೊ ಅದಕ್ಕೆ ಈ ಆಯೋಗದ ವರದಿಯನ್ನ ಶಿಫಾರಸು ಮಾಡಬಾರದು ಮತ್ತು ಮರು ಜಾತಿ ಗಣತಿಗೆ ಆದೇಶ ಮಾಡಬೇಕು ಎಂಬುದನ್ನ ವಿರೋಧ ಪಕ್ಷದವರು, ಲಿಂಗಾಯತ, ಒಕ್ಕಲಿಗ ಸಮುದಾಯದವರು ಸೇರಿದಂತೆ ಹಲವರ ವಾದವಾಗಿದೆ. ಸೊ ಸ್ನೇಹಿತರೆ, ಹೀಗೆ ಸರ್ಕಾರ ಹಲವು ರಾಜ್ಯದ ಸಮಸ್ಯೆಗಳನ್ನ ಇಟ್ಟುಕೊಂಡು ಈ ರೀತಿ ಜಾತಿ ಮತಗಳ ಬಗ್ಗೆ ಚರ್ಚಿಸುತ್ತಿರುವುದರ ಬಗ್ಗೆ ಮತ್ತು ಈ ಜಾತಿ ಗಣತಿ ವರದಿಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂಬುದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.